ಬೆಳಗ್ಗೆಯಿಂದ ರಾತ್ರಿ ಮಟ್ಟ ಓದಿರ್ತೀವಿ, ಮತ್ತೆ ನೋಡಿದ್ರೆ ಅದು ಬಾಯಾಗ ಬಂದಂಗೆ ಇರುತ್ತಾ ಇಲ್ದಂಗೆ ಇರುತ್ತಾ, ಆದ್ರೂ ನೆನಪಾಗಲ್ಲ. ನಿಮ್ಗೂ ಹಂಗಾಗಿರ್ತಾನೆ. UPSC ಅಥವಾ KPSC, FDA, SDA ಅಥವಾ ಇನ್ನಾವುದೋ ಪರೀಕ್ಷೆ ಈಗ ಹೆಂಗೆ ಅಂತಂದ್ರೆ ಮ್ಯಾರಥಾನ್ ಇದ್ದಂಗೆ. ಸ್ಪ್ರಿಂಟ್ 100 ಮೀಟರ್ ಅಲ್ಲ, ರಿಲೇ ಅಲ್ಲ, 400 ಮೀಟರ್ ಅಲ್ಲ, ಮ್ಯಾರಥಾನ್. ಹಣ ಬರೀ ಹೇಳುವ ಹಿರಿಯ ತಲೆಮಾರಿನವರಾಗಿ ಊರಿನ ಕಟ್ಟೆ ಮೇಲೆ ನಾವು ಸೀಮಿತ ಆಗಿಬಿಡ್ತೀವಿ. ಏನ್ ಮಾಡಿದ್ರೆ ಪೂರ್ವ ಸಿದ್ಧತೆ, ತಯಾರಿ ಸರಿಯಾಗಿಲ್ಲದೆ ಹೋಗಿದ್ರೆ 1ನೇ ತರಗತಿಯಿಂದ ಪದವಿ ಮುಗಿಯುವವರೆಗೂ ಕನ್ನಡ ಮಾಧ್ಯಮ, ಪಕ್ಕಾ ದೇಸಿ ಹುಡುಗ, ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಇಂಗ್ಲಿಷ್ ಲಿಟರೇಚರ್. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ನಾನು ಬರಿತಿದ್ದೀನಿ ಅಂದ್ರೆ ಕಳೆದ 10 ವರ್ಷದ ಕ್ವಶನ್ ಪೇಪರ್ ನಮ್ಮ ಹತ್ರ ಇರ್ಬೇಕು. ನಮ್ಮ ದುರ್ಗಕ್ಕೆ ಬಹುದೊಡ್ಡ ಇತಿಹಾಸ ಇದೆ. ನನಗೆ ಇಡೀ ರಾಜ್ಯ ಸುತ್ತಿ ಬಂದ್ರು ಚಿತ್ರದುರ್ಗಕ್ಕೆ ಬರೋದು ಅಂದ್ರೆ ಒಂಥರ ಹೆಂಗೆ ಸಾಹಸವನ್ನ, ಸ್ವಾಭಿಮಾನವನ್ನ, ಆ ಅಪ್ರತಿಮ ರಾಜ್ಯ ಪ್ರೇಮ, ದೇಶ ಪ್ರೇಮವನ್ನ ಅತಿ ಹತ್ತಿರದಿಂದ ಕೈ ಕುಲುಕಿದ ಅನುಭವ ಪ್ರತಿ ಸಾರಿ ಚಿತ್ರದುರ್ಗಕ್ಕೆ ಬಂದಾಗ ಆಗುತ್ತದೆ. ಕ್ಷಾತ್ರ ಪರಂಪರೆ, ಕ್ಷತ್ರಿಯ ಪರಂಪರೆ ರಾಜ್ಯವನ್ನಾಳುವಾಗ ಸರಿಸುಮಾರು 40ಕ್ಕೂ ಹೆಚ್ಚು ಜನ ರಾಜರು ಈ ಭಾಗದಿಂದ ಸಮಗ್ರ karnatakaವನ್ನ ಸುಮಾರು 250 ವರ್ಷಗಳ ಕಾಲ ಆಳಿದ ರೀತಿ, ಪರಾಕ್ರಮಕ್ಕೆ ಅವರು ಕೊಟ್ಟ ದೃಷ್ಟಾಂತ ಅದು ನಭೂತೋ ನ ಭವಿಷ್ಯತ್ ಎಂದು ಕಂಡು ಕೇಳಲಿಕ್ಕೆ ಸಾಧ್ಯವೂ ಇಲ್ಲ, ಮುಂದೆ ನೋಡ್ಲಿಕ್ಕೂ ಕೂಡ ಅಸಾಧ್ಯ. ವಿದ್ಯಾರ್ಥಿಗಳಾಗಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆ, ನಾನು IAS ಆಗ್ಬೇಕು, ನಾನು IPS ಆಗ್ಬೇಕು, ನಾನು KAS ಅಧಿಕಾರಿ ಆಗ್ಬೇಕು, ಅಸಿಸ್ಟೆಂಟ್ ಕಮಿಷನರ್ ಆಗ್ಬೇಕು, ತಹಸೀಲ್ದಾರ್ ಆಗ್ಬೇಕು, PSI ಆಗ್ಬೇಕು, FDA ಆಗ್ಬೇಕು, NDA ಪರೀಕ್ಷೆಗಳನ್ನು ತೆಗೆದುಕೊಳ್ಬೇಕು, ಬ್ಯಾಂಕ್ ಪ್ರೊಬೇಷನರಿ ಎಕ್ಸಾಮ್ಗಳನ್ನು ನಾನು ತೆಗೆದುಕೊಳ್ಬೇಕು, ಕೇಂದ್ರ ಸರ್ಕಾರದ 830 ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅದು ನಡೆಸುವ ಇಲಾಖೆಗಳಿಗೆ ನಾನು SSB ಮೂಲಕ ಪರೀಕ್ಷೆಯನ್ನು ಬರೆಯಬೇಕು ಅನ್ನೋ ಕನಸು ಕಂಡವರಿಗೆ, ನೀವೇನಾದ್ರೂ ಕನಸು ಕಾಣ್ತಾ ಇದ್ರೆ, ನಾವು ವಿದ್ಯಾರ್ಥಿಗೆ, ಒಬ್ಬ ನಾಗರಿಕನಿಗೆ ಕೆಲವು ಮೂಲ ಗುಣಗಳಿರ್ಬೇಕಾಯ್ತದೆ. 6 ಸಬ್ಜೆಕ್ಟ್ ಯಾರು ಬೇಕಾದ್ರೂ ಓದ್ಬೋದ್ರಿ.
ಏನ್ ನೀವು ಓದ್ತಿರಲ್ಲ PUC degree, ಅಷ್ಟಾವಧಾನಿಗಳಾಗುವುದು ಭೂಮಿ ಇದು. ಅಷ್ಟಾವಧಾನಿಗಳು ಅಂದ್ರೆ ಏನು? ವ್ಯವಧಾನ, ಸ್ಪ್ಯಾನ್ ಆಫ್ ಅಟೆನ್ಷನ್. ನೀವೆಲ್ಲ ಹೇಳ್ತಿರ್ತಿರಲ್ಲ, ಸರ್ ಓದಿದ್ ನಮ್ಗೆ ನೆನಪ ಇರಲ್ಲ ಸರ್. ನನಗೂ ನೆನಪಿರ್ತಿರ್ಲಿಲ್ಲ, ನಿಮ್ಗೂ ಹಂಗಾಗಿರ್ತಾನೆ. ನನಗೆ ಓದಿದ್ ನೆನಪ ಇರಂಗಿಲ್ಲ, ನಿಮ್ಗಿರುತ್ತಾನೆ? ನಿಮ್ಗೂ ಇಲ್ಲ ತಾನೆ? ಬೆಳಗ್ಗೆಯಿಂದ ರಾತ್ರಿ ಮಟ್ಟ ಓದಿರ್ತೀವಿ, ಮತ್ತೆ ನೋಡಿದ್ರೆ ಅದು ಬಾಯಾಗ ಬಂದಂಗೆ ಇರುತ್ತ, ಇಲ್ದಂಗೆ ಇರುತ್ತ, ಆದ್ರೂ ನೆನಪಾಗಲ್ಲ. ನಿಮ್ಗೂ ಹಂಗಾಗಿರ್ತಾನೆ? ಸೇಮ್ ಅಲ್ಲ ಹಂಗಾರೆ ನಾವು ನೀವು. ಈ ರೀತಿ ಸಮಸ್ಯೆಗಳಿದ್ದಾಗ ತಿಳ್ಕೊಳ್ಬೇಕಾದ ಕೆಲ ಹಂತಗಳಿದೆ. ಅಷ್ಟಾವಧಾನ, ಸ್ಪ್ಯಾನ್ ಆಫ್ ಅಟೆನ್ಷನ್ ಅಂತಂದ್ರೆ 8 ಜನ ಹೇಳುವ ಸಂಗತಿಗಳನ್ನ ಕ್ರಮಾಗತವಾಗಿ ನೆನಪಲ್ಲಿಟ್ಟುಕೊಂಡು ಕೇಳುವ ಪ್ರಶ್ನೆ ಅಥವಾ ವಿಚಾರಗಳನ್ನ ಅಷ್ಟೇ ಅನುಕ್ರಮವಾಗಿ ಅರ್ಥೈಸುವ ಅಥವಾ ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸುವ ಒಂದು ಶಕ್ತಿ ಅಷ್ಟಾವಧಾನಿ, ಶತಾವಧಾನಿಗಳು ಅಂತ ಆಗಿ ಹೋಗಿದ್ದಾರೆ. ಅಂತವ್ರ ನೆಲ ಇದು. ಇನ್ನು 6 ಸಬ್ಜೆಕ್ಟ್ ಯಾವ ಮಹಾಲೆಕ್ಕ? ಅಥವಾ ಒಂದು KPSC 2000 ಅಂಕಗಳಿಗೆ ನಡೆಸುವ UPSC, ಒಂದು ಆಪ್ಷನಲ್, ಒಂದು 5 ಜನರಲ್ ಸ್ಟಡೀಸ್, ಒಂದು ಎಸ್ಸೆ, ಒಂದು ಪರ್ಸನಾಲಿಟಿ ಟೆಸ್ಟ್, ಯಾವ ಲೆಕ್ಕ? ಏನನ್ನ ತಿಳಿದರೆ? ನಮ್ಮೂರು ಯಾವುದು? ಚಿತ್ರದುರ್ಗ. ಈ ರಾಜ್ಯ ಕರುನಾಡು, karnataka. ನಮ್ಮ ದೇಶ ಭಾರತ ದೇಶ, ಇದರ ಪರಂಪರೆ, ನನ್ನ ಮೂಲ ಗುಣಗಳು, ನಮ್ಮಲ್ಲಿ ಬಂದು ಹೋದ ಎಲ್ಲ ಸಾಧಕರು ಈ ರಾಜ್ಯ, ಈ ದೇಶದಲ್ಲಿ ಅವರು ನಡೆದು ಬಂದ ಹಾದಿ, ಅವರು ನಂಬಿದ ತತ್ವ, ಅವರು ಆಯ್ದುಕೊಂಡ ಆದರ್ಶದ ಮಾರ್ಗ, ವಿದ್ಯಾರ್ಥಿಗಳಾಗಿದ್ದಾಗ ಆ ವ್ಯಕ್ತಿಗಳು ಅನುಸರಿಸಿದ ಕೆಲ ವಿಚಾರ ನಾವು ಮಾಡ್ತೀವಿ. ಹಾಗಿದ್ರೆ ಏನದು? ನಾನು ಯಾಕೆ ಚಿತ್ರದುರ್ಗ ಹೇಳಿದೆ? UPSC ಅಥವಾ KPSC, FDA, SDA ಅಥವಾ ಇನ್ನಾವುದೋ ಪರೀಕ್ಷೆ. ಇದು ಹೆಂಗೆ ಅಂತಂದ್ರೆ, ಹೆಂಗ್ ಹೇಳೋದು, ಮ್ಯಾರಥಾನ್ ಇದ್ದಂಗೆ. ಸ್ಪ್ರಿಂಟ್ 100 ಮೀಟರ್ ಅಲ್ಲ, ರಿಲೇ ಅಲ್ಲ, 400 ಮೀಟರ್ ಅಲ್ಲ, ಮ್ಯಾರಥಾನ್. ಕ್ರಿಕೆಟ್ ಎಲ್ಲ ಆಡ್ತಿರಲ್ಲ, ಟೆಸ್ಟ್ ಸೀರೀಸ್ ಇದ್ದಂಗೆ. T20 ಅಲ್ಲ ಇದು. It's not T20, 20 over ಅಲ್ಲ, ಒನ್ ಡೇ ಟೆಸ್ಟು ಅಲ್ಲ, 50 ಓವರ್ಸು ಅಲ್ಲ, ಟೆಸ್ಟ್ ಸೀರೀಸ್ ಇದು. ಒಂದು ವರ್ಷಕ್ಕೆ ಆಗುವಂತದ್ದಲ್ಲ. ಆದ್ರೆ ಗ್ರೇಟ್, ಯಾರೋ ಒಬ್ರು ಇರ್ತಾರೆ ಹುಟ್ಟ ಪ್ರತಿಭಾವಂತರು.
And UPSC specially the second toughest exam in the world. ಎರಡನೆಯ ಅತಿ ಕಠಿಣ ಪರೀಕ್ಷೆ. ಆ ಪರೀಕ್ಷೆಗೆ ಸನ್ನದ್ಧಿ. ಈಗ ಒಂದೊಂದು ಬೆಳೆ ಬೆಳಿಲಿಕ್ಕೆ ಒಂದೊಂದು ತಯಾರಿ ಇರ್ತದೆ. ಕಬ್ಬು ಬೆಳಿಲಿಕ್ಕೆ ಒಂದು ವಿಧಾನ, ಭತ್ತ ಬೆಳಿಲಿಕ್ಕೆ ಒಂದು ವಿಧಾನ, ಹೆಸರು ಬೆಳಿಲಿಕ್ಕೆ ಒಂದು ವಿಧಾನ, ನಾವು ಸೂರ್ಯಕಾಂತಿ ಬೆಳಿಲಿಕ್ಕೆ ಒಂದು ವಿಧಾನ, ಜೋಳ ಬೆಳಿಲಿಕ್ಕೆ ಒಂದು ಪದ್ಧತಿ. ಮಳೆಯನ್ನು ಎಲ್ಲ ಕಡೆ ಸರಿಯಾಗಿ ಆಯ್ತದೆ. ಮಳೆರಾಯ ವರುಣದೇವ ಯಾವುದು ಪಾರ್ಶಾಲಿಟಿ ಮಾಡಲ್ಲ. ಆದ್ರೆ ಯಾವ ಹೊಲದಲ್ಲಿ ಬೆಳೆ ಬೆಳೀತದೆ? ಯಾವ ರೈತ ಮಳೆ ಆಗುವ ಮೊದಲು ಸರಿಯಾಗಿ ಅದನ್ನ ರಂಟಿ ಹೊಡೆದು, ಕರ್ಕಿ ಹುಲ್ಲೆಲ್ಲ ತೆಗೆದು, ಕಡ್ಡಿ ಆರಿಸಿ, ಅದನ್ನೆಲ್ಲ ಬದುಗೆ ಹಾಕಿ ಸುಟ್ಟು, ಆ ತಿಪ್ಪಿ ಗೊಬ್ಬರ ಸ್ಟಾಕ್ ಹಾಕಿ, ಮಳೆ ಬರೋದನ್ನ ಕಾಯ್ಕೊಂಡು ಒಂದ್ ರೌಂಡ್ ಹರಗಿ ಯಾರು ಕಾಯ್ತಿರ್ತಾರೋ ಎಲ್ಲ ರೆಡಿ ಮಾಡ್ಕೊಂಡು ಅವನಿಗೆ ಮಳೆ ಉಪಯೋಗ ಆಯ್ತದೆ. ಬಿತ್ತಿದ ಮೇಲೆ ಏನೂ ಇಲ್ಲದೆ ಮಳೆ ಆಗಂಗ ಆಗ್ಲಿ ಅಂತ ನಾನು ರಂಟಿನೂ ಹೊಡೆದಿಲ್ಲ, ಹರಗಿಲ್ಲ, ಕಸ ತೆಗೆದಿಲ್ಲ, ತಿಪ್ಪಿ ಗೊಬ್ಬರ ಏರಿಸಿಲ್ಲ, ಆ ರೈತನ ಹೊಲದಲ್ಲಿ ಬೆಳೆ ಬೆಳೆಯಲಿಕ್ಕೆ ಸಾಧ್ಯವೇ? ಹಾಗವನು ದೇವರನ್ನ ಶಪಿಸ್ಲಿಕ್ಕೆ ಸಾಧ್ಯವೇ? ಬಹಳಷ್ಟು ಜನ ನಾವೇನ್ ಮಾಡ್ತೀವಿ, ಬಹಳ ಚಲೋ ಓದ್ಕೊಂಡಿದ್ದೆ ಮಾರಾಯ, ಅವನು ಕ್ವಶನ್ ಔಟ್ ಆಫ್ ಸಿಲೆಬಸ್ ಕೇಳ್ಬಿಟ್ಲೇಪ್ಪ, ಎಲ್ಲ ಬರ್ದಿದ್ದೆ ಮಾರಾಯ, ಅವ್ನು ಸೆಲೆಕ್ಷನ್ ಆಗ್ಯಾನಲ್ಲ, ಅವನು ನಂಗೆ 0.1 ಮಾರ್ಕ್ಸ್ ಅಷ್ಟೇ ವ್ಯತ್ಯಾಸ. ಅವನು ಅದ್ರಾಗ ಓದ್ತಿದ್ದ, ನಾನು ಅದ್ರಾಗ ಮುಂದೆ ಕುಂದಿರ್ತಿದ್ದೆ, ನಾ ಹಿಂದೆ ಕುಂದಿರ್ತಿದ್ದೆ. ಅವನು ಅದ ಪುಸ್ತಕ, ಅವನದು ಅದ ಕೋಚಿಂಗ್ ಸೆಂಟರ್, ನಂದು ಅದ ಕೋಚಿಂಗ್ ಸೆಂಟರ್. ಹಿಂಗೆ ಒಣ ಬರೀ ಹೇಳುವ ಹಿರಿಯ ತಲೆಮಾರಿನವರಾಗಿ ಊರಿನ ಕಟ್ಟೆ ಮೇಲೆ ನಾವು ಸೀಮಿತ ಆಗಿಬಿಡ್ತೀವಿ. ಏನ್ ಮಾಡಿದ್ರೆ ಪೂರ್ವ ಸಿದ್ಧತೆ, ತಯಾರಿ ಸರಿಯಾಗಿ ಇಲ್ಲದೆ ಹೋಗಿದ್ರೆ. So what should be our ತಯಾರಿ? ನಾನು ಓದ್ಬೇಕಾಗಿದ್ರೆ this is my 5 year plan. ನಾನೀಗ BCM hostel ಇದ್ದೀನಿ, ನಾನು ಡಿಗ್ರಿ ಮಾಡ್ತಾ ಇದ್ದೀನಿ, ಡಿಗ್ರಿ ಮುಗಿದಿದೆ, PUC ಮಾಡ್ತಾ ಇದ್ದೀನಿ, ಪರೀಕ್ಷೆ ಬರ್ದಿದ್ದೀನಿ. ನಂದು ಇಲ್ಲಿ ಚಳ್ಳಕೆರೆನೋ ಅಥವಾ ಮೊಳಕಾಲ್ಮೂರು ಅಥವಾ ನಾಯಕನಹಟ್ಟಿನೋ ಇನ್ನೊಂದೂರು ಹೊಸದುರ್ಗನೋ, ಆ ಏನಪ್ಪ ಹಿರಿಯೂರು ಎಲ್ಲ ಹೇಳ್ಬೇಕಾ? ಬಾಯಾಗ ಯಾವ್ದು ಬರುತ್ತೆ ಅದನ್ನ ಹೇಳ್ತೀನಿ. ಅದನ್ನು ಹೇಳ್ದಂಗೆ ನಾನು. ಹಿರಿಯೂರು, ಹಿರಿಯೂರು ಹೇಳಿದ್ನಲ್ಲ ಚಳ್ಳಕೆರೆ, ಮೊಳಕಾಲ್ಮೂರು ಹೇಳ್ಬೇಕಾ? ಆಯ್ತಪ್ಪ, ಎಂಟೈರ್ ಚಿತ್ರದುರ್ಗ ಡಿಸ್ಟಿಕ್.
ಅಲ್ಲಿಂದ ನಾನು ಬಂದಿದ್ದೀನಿ. ನಮ್ಮ ಅಪ್ಪ ಅಮ್ಮ ನನಗೆ ಬಹಳಷ್ಟು ಗುರಿ ಉದ್ದೇಶಗಳನ್ನ, ನನ್ನ ಮೇಲೆ ಆಸೆಗಳನ್ನು ಇಟ್ಕೊಂಡವ್ರೆ. BCM ಇಲಾಖೆ ನನಗೆ ಊಟ, ಬಟ್ಟೆ, ಟಿ ಶರ್ಟ್, ತಿಂಡಿ, ಪರಿಕರ, ಸಾಧನೆ, ಇಂಟರ್ನೆಟ್ ಫೆಸಿಲಿಟಿ, ಒಳ್ಳೆ ಲೈಬ್ರರಿ, ಕಾಂಪಿಟೇಟಿವ್ ಎಕ್ಸಾಮ್ ಓದ್ಲಿಕ್ಕೆ ನೋಟ್ಸು, ಪುಸ್ತಕ ಎಲ್ಲ ಕೊಟ್ಟವ್ರೆ. Everything is ready. ಮಳೆನೂ ಆದಂಗೆ, ಗೊಬ್ಬರನೂ ರೆಡಿ ಇದ್ದಂಗೆ. ಬಿತ್ತಬೇಕಲ್ಲ ಇವಾಗ. ಆ ಸಾಧನೆಗೆ ಆ ಬೀಜ ಬಿತ್ತಬೇಕಲ್ಲ. Am I ready? ನನ್ನ ವಾರ್ಷಿಕ ಯೋಜನೆ ಏನಾಗಿದ್ರೆ 12 ತಿಂಗಳನ್ನ ನಾನು ಹ್ಯಾಕ್ ಡಿವೈಡ್ ಮಾಡ್ತೇನೆ, ಅದನ್ನ 4 ಕ್ವಾರ್ಟರ್ ಆಗಿ ವಿಭಜಿಸಿ ಅದಕ್ಕೂ ಪೂರ್ವದಲ್ಲಿ ಒಂದು ವರ್ಷ ನಾನು ಮೀಸಲಿಡುವುದಾದ್ರೆ ಮೊದಲೇನ್ ಮಾಡಬೇಕು? I don't know about others. ನಂದು ಒಂಥರ ಹೆಂಗಾಯ್ತು ಅಂದ್ರೆ, ನಾನು ಹಿಂಗ್ ಹೋದೆ, ಹಿಂಗ್ ವಾಪಸ್ ಬಂದ್ಬಿಟ್ಟೆ. I don't know the pain of preparation. ನನಗೆ ಕಾಂಪಿಟೇಟಿವ್ ಎಕ್ಸಾಮ್ನ ತಯಾರಿಯ ನೋವು ಗೊತ್ತಿಲ್ಲ. 2008ರಲ್ಲಿ ನಾನು ಪರೀಕ್ಷೆ ಬರೆದಿದ್ದು, 16 ವರ್ಷ ಆಯ್ತು. 2008, 2008 I wrote civil service. 2007 I completed my graduation. ಪದವಿ ಮುಗಿಸಿದ್ದು 2007ರಲ್ಲಿ, KCD college Dharwad. 1ನೇ ತರಗತಿಯಿಂದ ಪದವಿ ಮುಗಿಯುವವರೆಗೂ ಕನ್ನಡ ಮಾಧ್ಯಮ, history, political science, English literature. ಪಕ್ಕಾ ದೇಸಿ ಹುಡುಗ, ಯಾವ ತುಸು ತುಸು ಇಂಗ್ಲಿಷು ಬರ್ತಿರ್ಲಿಲ್ಲ, ಕಂಪ್ಲೀಟ್ ಬ್ಲಾಂಕ್. ಯಾರ ಏನಂದ್ರೆ ಎಸ್ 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 ಅಂತಿದ್ದೆ, ಅರ್ಥ ಆಗಲಿ ಬಿಡ್ಲಿ. But there was a burning desire, ಜಿ ಒಳಗಡೆ ಉರಿತಾ ಇತ್ತು. ಏನದು? ಅವನವನು ಏನಾದ್ರೂ ಅದನ್ನ ಮಾಡದ, ಬೇಕಾದಾಗಲಿ, ತಲೆ ಮೇಲೆ ತಲೆ ಹೋಗ್ಲಿ, ತಲೆ ಮೇಲೆ ತಲೆ ಹೋಗ್ಲಿ. ನನ್ ತಲೆ ಮೇಲೆ ತಲೆ ಹೋಗೋದು ಹೆಂಗ ನಂಗೆ? ಅಯ್ಯ, ತಲೆಗಳ ಉದಾಹರಣೆ ಕೊಟ್ರೆ ಚಿತ್ರದುರ್ಗದ ನಾಯಕರೇ ನಂಗೆ ನೆನಪಾಗೋದು. ಆ ಪೌರುಷ, ಆ ಸ್ವಾಭಿಮಾನ, ನಾವು ಮಾಡೇ ಮಾಡ್ತೀವಿ ಅನ್ನೋ ಆ ಛಲ. 2008ರಲ್ಲಿ ಹೋದಾಗ ನಾನು ಮೊದಲು ಮಾಡಿದ್ದೇನೆಂದ್ರೆ, I have only 1 year to do this exam. 12 ತಿಂಗಳು, 365 days. ಹಾಗಿದ್ರೆ ಮೊಟ್ಟ ಮೊದಲು ನಾನು ಏನ್ ಮಾಡ್ತೇನೆ? I will go through the syllabus. Remember, any exam that you are taking, syllabus is the Bible, Bhagavad Gita and Quran of that exam.
Syllabus, syllabus, syllabus. Mark my words. Syllabus ಏನಿರುತ್ತಲ್ಲ, Indian polity, history, geography, economy, current issues, issues of social relevance, India and the world, statistics, reasoning, everything, English translation, essay, personality test, optional subject, everything, science and technology, environmental science, or any current affairs which is related to the static subject, ಪ್ರತಿಯೊಂದರ ಸಿಲೆಬಸ್ ಬೈ ಹಾರ್ಟ್ ಮಾಡ್ಬೇಕು. ಯಾವ ಮಟ್ಟಕ್ಕೆ ಬೈ ಹಾರ್ಟ್ ಮಾಡ್ಬೇಕಂದ್ರ, ಮಧ್ಯರಾತ್ರಿ ಯಾರು ನಿಮ್ ಫ್ರೆಂಡ್ ಅವ್ರ ಕಾಲ್ ನಿಮ್ ಮೇಲೆ ಕಾಲ್ ಬಿತ್ತಂದ್ರ ಪಟ್ನೆ ಎದ್ದು chapter 1 fundamental rights, directive principle of state policy, point 1, unit 1, unit 2 ಕಡ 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 ಹೇಳ್ತಾನೆ ಇರ್ಬೇಕು. ಹುಚ್ಚಿಡ್ದೈತೆ ಇವ್ರಿಗೆ ಅನ್ಬೇಕು. Syllabus, syllabus, syllabus. First ಕೆಲಸ ಎಲ್ಲಾ ಸಿಲೆಬಸ್ ಅನ್ನು ನೆನಪಿಟ್ಕೊಳ್ಳೋದು. Second thing is that 10 years old question paper, PSI ಇರಲಿ, FDA ಇರಲಿ, SDA ಇರಲಿ, ಪೊಲೀಸ್ ಕಾನ್ಸ್ಟೇಬಲ್ ಇರಲಿ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ನಾನು ಬರಿತೀನಿ ಅಂದ್ರೆ ಕಳೆದ 10 ವರ್ಷದ ಕ್ವಶನ್ ಪೇಪರ್ ನಮ್ಮ ಹತ್ರ ಇರ್ಬೇಕು. 20 ವರ್ಷ ಮಾಡಿದ್ರೆ the best, but ಅದು ರೆಲೆವೆಂಟ್ ಆಗಲ್ಲ. ಲಾಸ್ಟ್ 10 ಇಯರ್ಸ್ ಈ ಸಿಲೆಬಸ್ ಓದಿರ್ತೀರಲ್ಲ, ಆ ಸಬ್ಜೆಕ್ಟ್ ಕ್ವಶನ್ ಪೇಪರ್ ನೋಡಿದಾಗ ಯಾವ ಚಾಪ್ಟರ್ ಮೇಲೆ ಯಾವ ಕ್ವಶನ್ ಯಾವ ವರ್ಷ ಬಂತು ನೀವು ಅದನ್ನು ರಿಲೇಟ್ ಮಾಡ್ಕೋಬೇಕು. ಯಾವ ಸಬ್ಜೆಕ್ಟ್ ಇಂದು ಯಾವ ಕ್ವಶನ್ ಯಾವ ಚಾಪ್ಟರ್ ಮೇಲೆ ಯಾವ ಯಾವ ಕೇಳೋಣ, 2015ರಲ್ಲಿ ಯಾವಾಗ ಬಂತು, 16, 17, 18, 19, ರಿಪಿಟೇಷನ್ ಆಯ್ತಾ ಯಾವ್ದಾದ್ರು? ಡಿಸ್ಕ್ರಿಪ್ಟಿವ್ ಮತ್ತು ಆಬ್ಜೆಕ್ಟಿವ್ ಬೋತ್, ವಿವರಣಾತ್ಮಕವಾಗಿ ಬರೆಯತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ, ಆಬ್ಜೆಕ್ಟಿವ್ ಕ್ವಶನ್ಗಳಿಗೆ ಬರೆಯತಕ್ಕಂಥ ಉತ್ತರ, ಯಾವ ಚಾಪ್ಟರ್ ಅಲ್ಲಿ ಯಾವ್ದು ಬಂದಿದೆ. Then book list. Book list ಅಲ್ಲಿ ಟೆಕ್ಸ್ಟ್ ಬುಕ್ ಬೇರೆ, ರೆಫರೆನ್ಸ್ ಬುಕ್ ಬೇರೆ, ಕ್ಲಾಸ್ ನೋಟ್ಸ್ಗಳು ಬೇರೆ, ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಕ್ಕಂಥ ಪ್ರಿಪೇರ್ಡ್ ಆನ್ಸರ್ಗಳ ಪುಸ್ತಕಗಳು ಬೇರೆ. I repeat, ಇನ್ನೊಂದ್ಸರಿ ಹೇಳ್ತೇನೆ, ಪರೀಕ್ಷೆಗೆ ತಯಾರಾಗಬೇಕಾದ್ರೆ ಓದಬೇಕಾದ ಟೆಕ್ಸ್ಟ್ ಬುಕ್ಗಳು ಬೇರೆ, ಅದಕ್ಕೆ ರೆಫರೆನ್ಸ್ ಬುಕ್ಗಳು ಬೇರೆ, ಕ್ಲಾಸ್ ನೋಟ್ಸ್ಗಳು ಬೇರೆ, ವಿವಿಧ magazine, website, online portal, successful ಕ್ಯಾಂಡಿಡೇಟ್ಗಳು ಬರೆದ ರೆಡಿಮೇಡ್ ಆನ್ಸರ್ಗಳ ಪುಸ್ತಕಗಳೇ ಬೇರೆ. ಇದಕ್ಕೆ ಡಿಫ್ರೆನ್ಸಿಯೇಷನ್ ಮಾಡ್ತಕ್ಕಂಥ ವಿವೇಚನೆ, ಡಿಸ್ಕ್ರಿಷನರಿ ಪವರ್ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಇರಬೇಕು.